ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಸುಗಳ ಮೇಲೆ ತಂಬಾಕು ಉತ್ಪನ್ನಗಳ ಮತ್ತು ಪಾದರಕ್ಷೆಗಳ ಜಾಹೀರಾತುಗಳನ್ನು ತಕ್ಷಣವೇ ತೆರವುಗೊಳಿಸುವಂತೆ ಒತ್ತಾಯಿಸಿ ಮಂಡ್ಯ ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಬಿ ಶಂಕರ್ ಬಾಬು ನೇತೃತ್ವದಲ್ಲಿ ಮಂಡ್ಯ ನಗರದ ಸಾರಿಗೆ ಬಸ್ ನಿಲ್ದಾಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಜೆಸಿ ವೃತ್ತದಲ್ಲಿ ಜಮಾವಣೆಗೊಂಡ ಪ್ರತಿಭಟನಾಕಾರರು ರಸ್ತೆ ಮೂಲಕ ಸಾರಿಗೆ ಬಸ್ ನಿಲ್ದಾಣಕ್ಕೆ ತೆರಳಿ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಬಸ್ಸುಗಳ ಮೇಲೆ ಚಪ್ಪಲಿ ಮತ್ತು ತಂಬಾಕು ಉತ್ಪನ್ನಗಳ ಜಾಹೀರಾತುಗಳನ್ನು ಸಂಸ್ಥೆ ಹಾಕಿರುವುದು ಸಮಾಜಕ್ಕೆ ಮಾರಕವಾಗಿದ್ದು, ತಕ್ಷಣ ಈ ಜಾಹೀರಾತುಗಳನ್ನು ತೆರವುಗೊಳಿಸುವಂತೆ ರಾಜ್ಯ ರಸ್ತೆ ಸಾರಿಗೆ ನಿಗಮಕ್ಕೆ ಎಚ್ಚರಿಸಿದರು.
ರಕ್ಷೆಗಳ ಜಾಹೀರಾತುಗಳನ್ನು ಅಯ್ಯಯ್ಯೋ ಅಯ್ಯಯ್ಯೋ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ತೆರವುಗೊಳಿಸಿ, ತೆರವುಗೊಳಿಸಿ ಜಾಹೀರಾತುಗಳನ್ನು. ಅಯ್ಯಯ್ಯೋ.
ಬಳಿಕ ಮಾತನಾಡಿದ ಮಂಡ್ಯ ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಬಿ ಶಂಕರ್ ಬಾಬು, ನಮ್ಮ ರಾಜ್ಯದ ಹೆಮ್ಮೆಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಬಸ್ಸುಗಳ ಮೇಲೆ ಚಪ್ಪಲಿ ಮತ್ತು ತಂಬಾಕು ಉತ್ಪನ್ನಗಳ ಜಾಹೀರಾತುಗಳನ್ನು ಸಂಸ್ಥೆ ಹಾಕಿರುವುದು ಸಮಾಜಕ್ಕೆ ಮಾರಕವಾಗಿದೆ. ಒಂದು ಕಡೆ ಸರ್ಕಾರ ತಂಬಾಕು ಆರೋಗ್ಯಕ್ಕೆ ಹಾನಿಕರ ಎಂದು ಜಾಗೃತಿ ಮೂಡಿಸುತ್ತೀರಿ, ಇನ್ನೊಂದು ಕಡೆ ನಮ್ಮ ರಾಜ್ಯದ ಬಸ್ಸುಗಳ ಮೇಲೆ ನೀವೇ ತಂಬಾಕು ಉತ್ಪನ್ನಗಳಿಗೆ ಉತ್ತೇಜನ ನೀಡುತ್ತೀರಾ. ಇದು ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಮುಜುಗರ ಉಂಟುಮಾಡಿದೆ ಎಂದು ತಿಳಿಸಿದರು. ಭಾರತೀಯ ಸಾಂಪ್ರದಾಯಿಕದ ಪ್ರಕಾರ ಶುಭ ಕಾರ್ಯಗಳಿಗೆ ಸಾರಿಗೆ ವಾಹನಗಳಲ್ಲಿ ಹೋಗಬೇಕಾದರೆ ಚಪ್ಪಲಿಗಳ ಜಾಹೀರಾತಿರುವ ಬಸ್ಸುಗಳಲ್ಲಿ ಹೋಗಬೇಕಾಗುತ್ತದೆ. ಪಾದರಕ್ಷೆ ನಮ್ಮ ರಕ್ಷಕ, ಆದರೆ ಅದನ್ನು ಹೇಗೆ ಬಳಸಬೇಕು, ಎಲ್ಲಿ ಬಿಡಬೇಕು ಎಂಬುದು ಇಂದಿನ ಕಾಲದಿಂದಲೂ ಹಿರಿಯರ ಬಾಯಲ್ಲಿ ಮತ್ತು ಹಲವಾರು ಉಲ್ಲೇಖಗಳಲ್ಲಿ ಕಾಣಬಹುದು ಎಂದು ಹೇಳಿದರು. ತಕ್ಷಣ ಈ ಜಾಹೀರಾತುಗಳನ್ನು ತೆರವುಗೊಳಿಸಿ ಮುಂದೆ ಈ ರೀತಿ ತಪ್ಪುಗಳು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಿಂದ ಆಗಬಾರದು. ತಪ್ಪಿದಲ್ಲಿ ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದ ಪ್ರತಿಭಟನೆ ಹಮ್ಮಿಕೊಂಡು ಜಾಹೀರಾತು ಫಲಕಗಳನ್ನು ಹರಿದು ಹಾಕಲಾಗುವುದು ಎಂದು ಎಚ್ಚರಿಸಿದರು.
ಏನು ನಮ್ಮ ಬಸ್ಸು ನಮ್ಮ ಹಕ್ಕು ಅನ್ನೋ ಕಾರ್ಯಕ್ರಮ ಆಯೋಜನೆಯಲ್ಲಿ ಈ ದಿನ ನಮ್ಮ ಬಸ್ಗಳ ಮೇಲೆ ಇವರು ಪಾದರಕ್ಷೆಗಳ ಒಂದು ಜಾಹೀರಾತು ಮತ್ತೆ ಚಪ್ಪಲಿಗಳ ಒಂದು ಜಾಹೀರಾತು ಹಾಕಿ ನಮ್ಮ ಬಸ್ಸುಗಳ ಮೇಲೆ ಒಂದು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಆ ಜಾಹೀರಾತುಗಳನ್ನು ತಕ್ಷಣವಾಗಿ ತೆರವುಗೊಳಿಸ್ಬೇಕು. ಯಾಕಂತ ಹೇಳಿದ್ರೆ ನಾವು ಒಂದು ಬಸ್ ಅಂತ ಹೇಳಿದ್ರೆ ಐರಾವತ ಒಂದು ಕಲ್ಪವೃಕ್ಷ ಅಂತ ಹೇಳಿ ನಾವು ನಂಬಿಕೆ ಇಟ್ಟು ಒಂದು ಆ ಬಸ್ಗೆ ಒಂದು ನಮಸ್ಕಾರ ಮಾಡಿ ಒಂದು ಹತ್ತೋ ಮೂಲಕ ನಾವು ನಂಬಿಕೆ ಇಟ್ಕೊಂಡಿದೀವಿ. ಅದೇ ಬಸ್ಗಳ ಮೇಲೆ ನೀವು ಒಂದು ಪಾದರಕ್ಷೆಗಳ ಒಂದು ಜಾಹೀರಾತನ್ನು ನೀಡಿ ಒಂದು ಮೈಲಿಗೆ ಮಾಡುವಂತ ಕೆಲಸನ ನೀವು ನಾವು ಈ ಒಂದು KSRTC ಒಂದು ನಿಗಮ ಮಾಡ್ತಾ ಇದ್ದೀರಾ. ದಯವಿಟ್ಟು ಪಾದರಕ್ಷೆಗಳ ಒಂದು ನಿಗಮದಿಂದ ತೆರವುಗೊಳಿಸ್ಬೇಕು. ಪಾದರಕ್ಷೆಗಳ ಮೇಲೆ ನಮ್ಮ ರಕ್ಷಕ, ಅದ್ರ ಮೇಲೆ ನಮ್ಗೆ ಅಭಿಮಾನ ಇದೆ. ಆದ್ರೆ ಎಲ್ಲಿ ನಾವು ಇಟ್ಕೋಬೇಕು, ಯಾವ ರೀತಿ ಇಟ್ಕೋಬೇಕು ಅಂತ ಹೇಳಿ ಇಲ್ಲಿಂದ ಕೆಲವು ಪುರಾಣಗಳಲ್ಲಿ ಒಂದು ವಿಜ್ಞಾನ ಒಂದು ಮಾಹಿತಿ ಇದೆ. ಅದೇ ರೀತಿ ಅದು ತೆಗೆಸ್ಬೇಕು. ಮತ್ತೆ ವಿಶ್ವಸಂಸ್ಥೆಯವರು ಹಲವಾರು ವರ್ಷಗಳ ಹಿಂದೆ ಒಂದು ತಂಬಾಕು ಮುಕ್ತ ನಾವು ದೇಶನ ಮಾಡ್ತೀವಿ, ರಾಷ್ಟ್ರನ ಮಾಡ್ತೀವಿ ಅಂತ ಹೇಳಿ ಒಂದು ವಚನ ಪ್ರಶ್ನೆ ಹಾಕಿದೆ ವಿಶ್ವಸಂಸ್ಥೆ. ಅದ್ರ ಮೂಲಕ ಅದಕ್ಕೆ ಮೊದಲು ನಾವು ಧಿಕ್ಕಾರ ಹೇಳಿಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮತ್ತೆ ತಂಬಾಕು ಉತ್ಪನ್ನಗಳು ಸರ್ಕಾರದವರು ಒಂದು ಕಡೆ ತಂಬಾಕುನ ಉತ್ಪನ್ನಗಳನ್ನ ನಿಷೇಧ ಮಾಡ್ಬೇಕಂತ ಹೇಳ್ತೀರಾ, ಮತ್ತೆ ನೀವೇ ನಮ್ಮ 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 ತೆರಿಗೆಯಿಂದ ಓಡಾಡ್ತಿರೋ ಬಸ್ಗಳ ಮೇಲೆ ನೀವೇ ತಂಬಾಕು ಉತ್ಪನ್ನಗಳನ್ನ ಪ್ರಚಾರ ಮಾಡುವಂತ ಮಾಡ್ತಾ ಇದ್ದೀರಾ. ಇದರಿಂದ ವಿದ್ಯಾರ್ಥಿಗಳಿಗೆ ಒಂದು ಸಾಮಾನ್ಯ ಜನಗಳಿಗೆ ತುಂಬಾ ಒಂದು ದಿಗ್ಭ್ರಮೆ ಆಗುವಂತ ಹಂತದಲ್ಲಿ ನಾವು ಇದೀವಿ. ದಯವಿಟ್ಟು ಆ ಜಾಹೀರಾತುಗಳು ತಕ್ಷಣವಾಗಿ ನೀವು ತೆರವುಗೊಳಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಯಾವ್ದು ನಮ್ಮ ಗ್ರಾಮಗಳಲ್ಲಿ ನಿಮ್ಮ ಬಸ್ಗಳ ಜಾಹೀರಾತುಗಳು ಬರುತ್ತೆ, ಅದು ತಡೆಯೋ ಮುಖಾಂತರ, ಅದು ಅರ್ಧ ಹಾಕೋ ಮುಖಾಂತರ ಮುಂದೆ ಏನೇನೋ ಆಗುತ್ತೆ ಅನಾಹುತಗಳಿಗೆ ನೇರವಾಗಿ ನಿಮ್ಮ ನಿಗಮದವರೇ ನೇರವಾಣೆ ಆಗ್ಬೇಕಾಗುತ್ತೆ. ತಕ್ಷಣ ತೆರವುಗೊಳಿಸಬೇಕು. ಮತ್ತೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಿನ್ನೆನೂ ಸಹ ಶಾಲಾ ಮಕ್ಕಳುಗಳ ಬಸ್ ಇಲ್ಲದೆ ಒಂದು ಪ್ರತಿಭಟನೆ ಮೂಲಕ ಎಚ್ಚರಿಕೆ ಹೊಂದಿದ್ದಾರೆ. ಮಂಡ್ಯದಲ್ಲಿ ಅನಾಹುತಗಳು, ಅಪಘಾತಗಳು ಜಾಸ್ತಿ ಆಗ್ತಾ ಇದೆ. ಅದನ್ನ ನೀವು ಚಾಲಕರ ಕರೆಸಿ ಒಂದು ಸಭೆ ನಡೆಸಿ ಒಂದು ಜಾಗೃತಿ ಮೂಡಿಸಬೇಕು. ಇದೇ ಮುಖಾಂತರ ತಕ್ಷಣವಾಗಿ ತಂಬಾಕು ಉತ್ಪನ್ನಗಳ ಜಾಹೀರಾತು ಕೊಡೋದನ್ನ ನಿಲ್ಲಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಇನ್ನೂ ಉಗ್ರ ಹೋರಾಟ ಮಾಡಿ ಮಾಡ್ಬೇಕಂತ ಎಚ್ಚರಿಸ್ತಾ ಇದ್ವಿ.
ಪ್ರತಿಭಟನೆಯಲ್ಲಿ ಧನುಷ್, ಲತಾ, ನಾಗರತ್ನ, ಚಂದ್ರು, ಸರಸ್ವತಿ, ಮಹೇಂದ್ರ, ಮಂಜುಳ ಸೇರಿದಂತೆ ಇತರರು ಇದ್ದರು.